ನಮಸ್ಕಾರ, Prajarajya Kannada News ಗೆ ಸ್ವಾಗತ.
ಬೆಳಗಾವಿ ಗ್ರಾಮೀಣ ಕ್ಷೇತ್ರದಲ್ಲಿ ರಾಹುಲ್ ಜಾರಕಿಹೊಳಿ ಅವರು ಸ್ಪರ್ಧೆ ಮಾಡೋಕೆ, ಡಿಸಿಸಿ ಬ್ಯಾಂಕ್ ಸ್ಪರ್ಧೆ ಮಾಡೋಕೆ ನಿಮ್ಮ ಅಭಿಮತ ಇದೆಯಾ?
ಖಂಡಿತವಾಗ್ಲೂ ಇದೆ. Why not?
ಈಗ ಯಾಕಂದ್ರೆ ನಿಮ್ಮ ಕ್ಷೇತ್ರ ಅಲ್ಲ ಮೇಡಮ್ ಅದು.
ನೋಡಿ, ನಾನು ಹೇಳ್ತಾ ಇದ್ದೀನಲ್ಲ, ನಿಮಗೆ ಅರ್ಥ ಮಾಡ್ಕೊಳ್ಬೇಕು ನೀವು. ರಾಹುಲ್ ಜಾರಕಿಹೊಳಿ ಅವರು ನಮ್ಮ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡ್ತಾರೆ ಅಂದ್ರೆ ಖಂಡಿತವಾಗ್ಲೂ ನಾನು welcome ಮಾಡ್ತೀನಿ. ರಾಹುಲ್ ಜಾರಕಿಹೊಳಿ ಅವರು ನಮ್ಮ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡ್ತಾರೆ ಅಂದ್ರೆ ಖಂಡಿತವಾಗ್ಲೂ ನಾನು welcome ಮಾಡ್ತೀನಿ.
ಈಗ
ಈಗ ಚಂದ್ರಾಜಿಗೆ ಒಳ್ಳೆ ದಿನಾನೇ ಇದೆ.
ಈಗ ಚಂದ್ರಾಜನ MLC ಆದ್ರೂ ಕೂಡ ನಿಮ್ ಸಹೋದರನೇ ಅವರು. ಈಗ ನೀವು ಈ ಕಡೆ ಮುನಾಲು ಇಲ್ಲ, ಚಂದ್ರಾಜ್ ಇಲ್ಲ ಅಂತ ನಿಮ್ಮನ್ನ ಕೋಆಪರೇಟಿವ್
ಯಾರು ಹೇಳಿದ್ರು? ಈ ರಾಜ್ಯದಲ್ಲಿ ಒಂದ್ ನಿಮಿಷ ನಮಗೆಲ್ಲ ಹೇಳಲಿಕ್ಕೆ ಬಯಸ್ತೇನೆ. ಈ ರಾಜ್ಯದಲ್ಲಿ ಒಂದೇ ಕುಟುಂಬಕ್ಕೆ 3 ಟಿಕೆಟ್, ಒಂದೇ ಕುಟುಂಬಕ್ಕೆ. ನಾನು ಸಾಮಾನ್ಯ ಕಾರ್ಯಕರ್ತರು ಕಾಂಗ್ರೆಸ್ ಪಕ್ಷದಲ್ಲಿ, ಫಸ್ಟ್ ಜನರೇಷನ್ ಪಾಲಿಟಿಷಿಯನ್ ಶಾಮನೂರ್ ಶಿವಶಂಕರಪ್ಪ ಅವ್ರನ್ನ ಬಿಟ್ಟರೆ ಈ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ 3 ಟಿಕೆಟನ್ನು ತೆಗೆದುಕೊಂಡಂಥದ್ದು ಒಂದು ದೊಡ್ಡ ಸಾಧನೆ ಅಂತ ನಿಮ್ಗೆ ಅನ್ಸಲ್ಲ?
ಪೊಲಿಟಿಕಲ್ ಅಲ್ಲ,
ನೀವು ಪೊಲಿಟಿಕಲ್ ಕೇಳ್ತಾ ಇದ್ದೀರಿ. 100% ಪಾಲಿಟಿಕ್ಸು, ಕೋಆಪರೇಟಿವ್ ನಲ್ಲಿ ಪಾಲಿಟಿಕ್ಸು, ಅದೆಲ್ಲ ಒಂದೇ. ತಮಗೆಲ್ಲರಿಗೂ
ಮೇಡಮ್, ಈಗ ಬೆಳಗಾವಿ ಗ್ರಾಮೀಣ ಕ್ಷೇತ್ರದಲ್ಲಿ ರಾಹುಲ್ ಜಾರಕಿಹೊಳಿ ಅವರು ಸ್ಪರ್ಧೆ ಮಾಡೋಕೆ, ಡಿಸಿಸಿ ಬ್ಯಾಂಕ್ ಸ್ಪರ್ಧೆ ಮಾಡೋಕೆ ನಿಮ್ಮ ಅಭಿಮತ ಇದೆಯಾ?
ಖಂಡಿತವಾಗ್ಲೂ ಇದೆ. Why not?
ಈಗ ಯಾಕಂದ್ರೆ ನಿಮ್ಮ ಕ್ಷೇತ್ರ ಅಲ್ಲ ಮೇಡಮ್ ಅದು.
ನೋಡಿ, ನಾನು ಹೇಳ್ತಾ ಇದ್ದೀನಲ್ಲ, ನಿಮ್ಗೆ ಅರ್ಥ ಮಾಡ್ಕೊಳ್ಬೇಕು ನೀವು. ರಾಹುಲ್ ಜಾರಕಿಹೊಳಿ ಅವರು ನಮ್ಮ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡ್ತಾರೆ ಅಂದ್ರೆ ಖಂಡಿತವಾಗ್ಲೂ ನಾನು welcome ಮಾಡ್ತೀನಿ.
ಅವ್ರನ್ನು ಗೆಲ್ಸ್ಕೊ ಬರೋ ಪ್ರಯತ್ನ ಮಾಡ್ತೀರಾ?
Welcome ಮಾಡ್ತೀನಿ ಅಂತಂದ್ರೆ ಇದ್ರಲ್ಲಿ ಎಲ್ಲ ಅರ್ಥ ಇದೆ. ಇದು ಸ್ಪೆಸಿಫಿಕ್ ಆಗಿ ಪ್ರಯತ್ನ ಮಾಡ್ತೀನಿ.
ಅಲ್ಲ, ನಿಮ್ಮ ಕ್ಷೇತ್ರ, ತಮ್ಮ ಪುತ್ರ.
That's it. ಒಮ್ಮೆ ನಾನು ಎಸ್ ಅಂದ್ರೆ ಮುಗಿದು ಹೋಯ್ತು. ಅದರಲ್ಲಿ ಅವ್ರ ವಿರುದ್ಧವಾಗಿ ಯಾರು ನಿಲ್ತಾರೆ?
ಬೆಳಗಾವಿ ಜಿಲ್ಲಾ ರಾಜಕಾರಣ ಹಿಡಿತಕ್ಕೆ ಹೋಗ್ಬೇಕು ಅಂತ ಒಂದು ಎಲ್ಲೊಂದು ತಂತ್ರಗಾರಿಕೆ ಡಿಸಿಸಿ ಬ್ಯಾಂಕ್ ಚುನಾವಣೆ ನಡೀತಾ ಇದೆ. ಸೊ ಎಲ್ಲೊಂದು ಕಡೆ ಹೆಬ್ಬಾಳ್ಕರ್ ಕುಟುಂಬ ಇದನ್ನ ಅಂತ ಕಾಯ್ತಾ ಅಥವಾ ಹೊರಗಿಟ್ರ ಅಂತ.
ಅದ್ರ ಬಗ್ಗೆ ಇನ್ನೊಮ್ಮೆ ಚರ್ಚೆ ಮಾಡೋಣ, ಡೈವರ್ಟ್ ಆಗೋದು ಬೇಡ. ಇವತ್ತು ಬೆಳಗ್ಗೆಯಿಂದ ಇದಕ್ಕೋಸ್ಕರ ನನಗೆ ಇನ್ನೊಂದು ದೊಡ್ಡ ಮಟ್ಟದ ಇದು ಬೇಕಾಗಿಲ್ಲ. ಒಳಿತಿಗೋಸ್ಕರ ಕೆಲವೊಂದು ಸಂದರ್ಭದಲ್ಲಿ ಇಂಥ ಡಿಸಿಷನ್ಗಳನ್ನು ನಾವು ತೆಗೆದುಕೊಳ್ಬೇಕಾಗುತ್ತೆ. ನಾನು ಇಷ್ಟೇ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಮತ್ತೊಂದು PLD bank
ಈಗ ಮುನಾಲ್ ಕೂಡ ಹಿಂಡಲ್ಗಾದಿಂದ PKPS
ಅಲ್ಲ, ನೀವು ಹೇಳೋ ಅರ್ಥ
Belagavi ಜಿಲ್ಲೆಯಿಂದ ಮಂತ್ರಿ ಹೆಂಗಾದ್ರು ಈಗ ಸುವರ್ಣಸೌಧದಲ್ಲಿ ಕೂತಿದ್ದೀವಿ. ಈ ಸುವರ್ಣಸೌಧದ
ಸರ್ ಅರ್ಧ ಆಕೈತೆ.
ಒಂದ್ ಸ್ವಲ್ಪ.
ನೋಡ್ರಿ, ಈಗ
ಮತ್ತೆ
ತಿಂಗಳಿಂದ ಲೈಟ್ ಬಿಲ್ ಕಟ್ಟಿಲ್ಲ.
PLD ಬ್ಯಾಂಕ್ ಮತ್ತೊಂದು PLD bank ಆಗಬಾರ್ದು ಅನ್ನೋ
ಬಿಜೆಪಿ ಅವ್ರು ಹೇಳ್ತಾ ಇದ್ದಾರೆ ಇದು guarantee effect ಅಂತ.
DCC ಬ್ಯಾಂಕಿಗೆ ನೀವು
ಕಾರಣಕ್ಕಾಗಿ ನೀವು
ಆ PLD
ಆ ತರ
ಹೆಜ್ಜೆ ಹಿಂದಿಟ್ರ ಅಂತ.
ಬ್ಯಾಂಕ್ ಪ್ರಕರಣ ಬೇರೆ, ಇದು DCC bank.
ಈಗ ಬೆಳಗಾವಿ
ಅಲ್ಲ,
ಮೇಡಮ್, ಈಗ ಒಂದು ಸಹಕಾರಿ ರಂಗ
ಇಲ್ಲ
ಎಲ್ಲ ರಾಜಕಾರಣ ಕಂಟ್ರೋಲ್.
ಅಂತಂದ್ಮೇಲೆ ಒಂದ್ ಹಂತದಲ್ಲಿ ಎಲ್ಲರೂ ಕೂಡ ಒಟ್ಟಾಗಿ ಮಾಡ್ತೇವಂದ್ರು, ನೀವು ಒಬ್ರು ಪ್ರಭಾವಿ ಸಚಿವರಿದ್ದೀರಿ, ಸೊ ನಿಮ್ಮನ್ನೆಲ್ಲಾದ್ರೂ ಕನ್ಸಿಡರ್ ಮಾಡ್ತಾ ಇದ್ದಾರೆ?
ನೋಡಿ, ಒಂದು ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ. ಇಲ್ಲಿ ಸುಮ್ಮನೆ ಪ್ರಯತ್ನ ಮಾಡದೆ ಕೂತ್ಕೊಳ್ಬಾರ್ದು. ಇದು ರಾಜಕಾರಣ. ಇದು ರಾಜಕಾರಣದಲ್ಲಿ ಒಮ್ಮೆ ಸಕ್ಸಸ್ ಆಗ್ತೀವಿ, ಒಮ್ಮೆ ಫೇಲ್ ಆಗ್ತೀವಿ. ಪ್ರಯತ್ನ ಮಾಡದೆ ಕೂತ್ಕೊಂಡ್ವಿ, ಐಡಿಯಲ್ ಆಗಿದ್ವಿ, ಅದು ಬರುತ್ತೆ. ಬಟ್ ನಾವು ಪ್ರಯತ್ನ ಮಾಡಿದ್ವಿ. ರಾಜಕಾರಣದಲ್ಲಿ ಎನಿ ಇನ್ವೆಸ್ಟ್ಮೆಂಟ್, ಅದು ಶ್ರಮ ಆಗಿರಬಹುದು, ಅದು ದಿನ ಆಗಿರಬಹುದು, ಅಥವಾ ಅದು ಇನ್ನು ಯಾವುದೇ ರೂಪದಲ್ಲಿರ್ಬೋದು, any investment is a good investment. ಅದು ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟು. ಇವತ್ತು ನಾವು ನಮ್ಮ ಶ್ರಮವನ್ನು ಇನ್ವೆಸ್ಟ್ ಮಾಡಿ, ಬೇರೆ ರೂಪದಲ್ಲಿ ಇನ್ವೆಸ್ಟ್ ಮಾಡಿ, ನಾಳೆ ಬೆಳಗ್ಗೆನೇ ನಮಗೆ ಫಲ ಬೇಕು ಅಂತ ಬಯಸಿದ್ರೆ ಮೂರ್ಖತನದ ಪರಮಾವಧಿ ಪಾಲಿಟಿಕ್ಸ್ನಲ್ಲಿ. ಸೊ ಶ್ರಮ ಆಗಿರ್ಬೋದು, ಹೆಸರಾಗಿರ್ಬೋದು, ನಮ್ಮ ಪ್ರಯತ್ನ ಆಗಿರ್ಬೋದು, ನನಗೆ ತೃಪ್ತಿ ಇದೆ. ನಾನು ಒಳ್ಳೆ ಕೆಲಸ, ನನ್ನ ತಮ್ಮ ಒಳ್ಳೆ ಕೆಲಸ ಮಾಡಿದ್ದಾನೆ, ಇವತ್ತಿಲ್ಲ ನಾಳೆ ಫಲ
ಇಲ್ಲ,
ಅಲ್ಲ, ನೀವು
ಖಂಡಿತವಾಗ್ಲೂ ಬರುತ್ತೆ.
ರಾಜಕಾರಣದಲ್ಲೂ ಆಫರ್ಗಳು ನಡೀತಾವೆ. ನಿಮ್ಮಲ್ಲಿ ಏನಾದರೂ ಎಕ್ಸ್ಚೇಂಜ್ ಆಫರ್ ಆಗಿದೆಯಾ ಅಂತ? ಖಾನಾಪುರ ಬೇಡ, ಬೆಳಗಾವಿ ತಗೊಳ್ಳಿ.
ಬೆಳಗಾವಿ ಗ್ರಾಮೀಣ.
ಲಕ್ಷ್ಮೀ ಹೆಬ್ಬಾಳ್ಕರ್ ಯಾವತ್ತೂ ಕೂಡ ಆಫರ್ ಕೊಟ್ಟೇನೂ ಇಲ್ಲ, ಆಫರ್ ತಗೊಂಡೇನೂ ಇಲ್ಲ.
ಅಲ್ಲ, ಉತ್ತರ ಕರ್ನಾಟಕದಲ್ಲಿ ತಮ್ಮನ್ನ ಕಿತ್ತೂರು ಚೆನ್ನಮ್ಮಗೆ ಹೋಲಿಸ್ತಾ ಇದ್ರು. ಬಟ್ ಎಲ್ಲೋ ಒಂದು ಕಡೆ ಹಿಲ್ಡಾದ್ರಿ ಅಂತ ಅನಿಸ್ತಲ್ಲ ನಿಮಗೆ?
ಯಾಕೆ ಈಗ ಕಿತ್ತೂರು ಚೆನ್ನಮ್ಮನ್ಕಿನ್ನ
ಅಲ್ಲ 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 ಅಲ್ಲ, ನಾವು ಅದ್ರ ಈ DCC bank ಇದರಲ್ಲಿ ಎರಡನ್ನೂ ತ್ಯಾಗ ಮಾಡಿಬಿಟ್ರಿ.
ನಿಮ್ಮ ನೋಡುವಂತ ಭಾವನೆ ಆ ರೀತಿ ಇದೆ, ಬಟ್ ನಾನು ನೋಡುವಂಥ ಭಾವನೆನೇ ಬೇರೆ ಇದೆ.
ಅಷ್ಟ ಸ್ಯಾಕ್ರಿಫೈಸ್ ಮಾಡಿ ಯಾಕಂತ ಹೇಳ್ತಾರೆ.
ನಾನು ಅದಕ್ಕೆ ಹೇಳಿದೆ, any investment is a good investment.
ಅಂದ್ರೆ
It's a politics, we cannot expect the result at a time. Next ಡೇನೇ ನಮಗೆ ರಿಸಲ್ಟ್ ಬೇಕು ಅಂತ ಬಯಸಿದ್ರು ಅದು ಹಂಗಾಗೋದಿಲ್ಲ. ಇದು ಏನೇ ಇದ್ರೂ ಇದು ಬಹಳಷ್ಟು ಲಾಂಗ್ ಟರ್ಮ್ನಲ್ಲಿ ನಾವು ನೋಡಬೇಕಾಗುತ್ತೆ, ಶಾರ್ಟ್ ಟರ್ಮ್ನಲ್ಲಿ ನಾವು ನೋಡೋದು.
ಈಗ ಮೇಡಮ್ ಈಗ
ನಾವು
ಚನ್ರಾಜ್
ಈಗ ಚಂದ್ರಾಜಿಗೆ ಒಳ್ಳೆ ದಿನಾನೇ ಇದೆ.
ಈಗ ಚನ್ರಾಜನ MLC ಆದ್ರೂ ಕೂಡ ನಿಮ್ಮ ಸಹೋದರನೇ ಅವರು. ಈಗ ಅಂದ್ರೆ ನೀವು ಈ ಕಡೆ ಮುನಾಲು ಇಲ್ಲ, ಚನ್ರಾಜ್ ಇಲ್ಲ ಅಂತಂದ್ರೆ ನಿಮ್ಮನ್ನ ಕೋಆಪರೇಟಿವ್ ಸೆಕ್ಟರ್ ಕೋಆಪರೇಟಿವ್
ಯಾರು ಹೇಳಿದ್ರು ಈ ರಾಜ್ಯದಲ್ಲಿ? ಒಂದು ನಿಮಿಷ ತಮಗೆಲ್ಲ ಹೇಳಲಿಕ್ಕೆ ಬಯಸ್ತೇನೆ.
ಅಂದ್ರೆ ಕೋಆಪರೇಟಿವ್ ಹೆಬ್ಬಾಳ್ಕರ್ ಫ್ಯಾಮಿಲಿ ತರಬಾರ್ದು ಅನ್ನೋದ
ಈ ರಾಜ್ಯದಲ್ಲಿ ಒಂದೇ ಕುಟುಂಬಕ್ಕೆ 3 ಟಿಕೆಟ್, ಒಂದೇ ಕುಟುಂಬಕ್ಕೆ. ನಾನು ಸಾಮಾನ್ಯ ಕಾರ್ಯಕರ್ತರು, ಕಾಂಗ್ರೆಸ್ ಪಕ್ಷದಲ್ಲಿ ಫಸ್ಟ್ ಜನ್ರೇಷನ್ ಪಾಲಿಟಿಷಿಯನ್ನು. ಶಾಮನೂರ್ ಶಿವಶಂಕರಪ್ಪ ಅವ್ರನ್ನ ಬಿಟ್ಟರೆ ಈ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ 3 ಟಿಕೆಟನ್ನು ತೆಗೆದುಕೊಂಡಂಥದ್ದು ಒಂದು ದೊಡ್ಡ ಸಾಧನೆ ಅಂತ ನಿಮ್ಗೆ ಅನ್ಸಲ್ವಾ?
ಪೊಲಿಟಿಕಲ್ ಅಲ್ಲ,
ಇಲ್ಲ,
ನೀವು ಪೊಲಿಟಿಕಲಿನೇ ಕೇಳ್ತಾ ಇದ್ದೀರ.
ಕೋಆಪರೇಟಿವ್
ಬೆಳಗಾವಿ ಜಿಲ್ಲೆ ಕಂಟ್ರೋಲ್
ನಾವು ಹೇಳ್ತಾ ಇರೋದು ಅರ್ಥ ಆಗ್ತಾ ಇಲ್ಲ.
ಪಾಲಿಟಿಕ್ಸ್ 100% ಪಾಲಿಟಿಕ್ಸು, ಕೋಆಪರೇಟಿವ್ನಲ್ಲಿ ಪಾಲಿಟಿಕ್ಸು ಅದೆಲ್ಲ ಒಂದೇ, ತಮಗೆಲ್ಲರಿಗೂ ಗೊತ್ತಿದೆ.
ನಾವು ಹೇಳ್ತಾ ಇರೋದು 15
ಅಂದ್ರೆ
DCC bank
ವರ್ಷಕ್ಕೆ ಹಿಡ್ಕಲ್
ನಿಮ್ಮನ್ನ ಅಂದ್ರೆ ನೀವು ಈಗ
ಮೇಡಮ್, ಈಗ
ಮೇಡಮ್ ಈಗ ಡಿಸಿಸಿ ಬ್ಯಾಂಕ್
ಆಲ್ರೆಡಿ ಪ್ರಭಾವಿ ಸಚಿವರು.
ಬೆಳಗಾವಿ ಗ್ರಾಮೀಣ ಕ್ಷೇತ್ರದಲ್ಲಿ ರಾಹುಲ್ ಜಾರಕಿಹೊಳಿ ಅವರು ಸ್ಪರ್ಧೆ ಮಾಡೋಕೆ, ಡಿಸಿಸಿ ಬ್ಯಾಂಕ್ ಸ್ಪರ್ಧೆ ಮಾಡೋಕೆ ನಿಮ್ಮ ಅಭಿಮತ ಇದೆಯಾ?
ಖಂಡಿತವಾಗ್ಲೂ ಇದೆ. Why not?
ಈಗ ಯಾಕಂದ್ರೆ ನಿಮ್ಮ ಕ್ಷೇತ್ರ ಅಲ್ಲ ಮೇಡಮ್ ಅದು.
ನೋಡಿ, ನಾನು ಹೇಳ್ತಾ ಇದ್ದೀನಲ್ಲ, ನಿಮಗೆ ಅರ್ಥ ಮಾಡ್ಕೊಳ್ಬೇಕು ನೀವು. ರಾಹುಲ್ ಜಾರಕಿಹೊಳಿ ಅವರು ನಮ್ಮ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡ್ತಾರೆ ಅಂದರೆ ಖಂಡಿತವಾಗ್ಲೂ ನಾನು welcome ಮಾಡ್ತೀನಿ.
ಅವ್ರನ್ನು ಗೆಲ್ಸ್ಕೊ ಬರೋ ಪ್ರಯತ್ನ ಮಾಡ್ತೀರಾ?
Welcome ಮಾಡ್ತೀನಿ ಅಂತಂದ್ರೆ ಇದರಲ್ಲಿ ಎಲ್ಲ ಅರ್ಥ ಇದೆ. ಇದು ಸ್ಪೆಸಿಫಿಕ್ ಆಗಿ ಪ್ರಯತ್ನ ಮಾಡ್ತೀರಾ?
ಅಲ್ಲ, ನಿಮ್ಮ ಕ್ಷೇತ್ರ, ತಮ್ಮ ಪುತ್ರ.
That's it. ಒಮ್ಮೆ ನಾನು ಎಸ್.